ಹೇಳ್ತಾನ.
ಹಾ ತೋರಿ ಪುರಾಣ.
ಹನುಮಪ್ಪನ ಮೂರ್ತಿ ಒಪ್ಪರಿ ಆಗಿಲ್ಲತ್ತ ನೋಡು, ನನಗೆ ಹೇಳ್ತಾನ, ನಾ ಸುಳ್ಳಂತ ಯಾವುದು ಏನು ಹೇಳಂಗಿಲ್ಲ, ಇಲ್ಲದ ಏನು ಮಾತಾಡಂಗಿಲ್ಲ.
ಹಾ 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 ಹೇಳಂಗಿಲ್ಲ. ಹೌದು. ಹಾ ಹೌದು ಹೌದು.
ಹೌದಿಲ್ಲ? ಅದಕ್ಕೆ ಸರಿಜೋಡಿ ಕಲಾವಿದರು ಏನಪ್ಪಾ ಅಂತ ಕೇಳಿದ್ರೆ ಮಾತಾಡಿರ್ತಕ್ಕಂಥ ವಿಷಯಕ್ಕ ಏನದು ಯಾವ ಪುರಾಣದಾಗ ಐತಿ ತಕ್ಕೊಂಡು ಅಂತ ಹೇಳಿ ನನಗಂದಾರ ಅವರು.
ಹಾ ಅಂದಾರು ಅಂದಾರು.
ಹೌದಿಲ್ಲ?
ಹಾ ಏನ್ರಿ ಗುರುಗಳು?
ಅದಕ್ಕೇನಪ್ಪಾ ಅಂತ ಕೇಳಿದ್ರೆ ಎಲ್ಲ ಕೇಳುವಂತ ದೈವಕ್ಕ ಇವತ್ತು ನಾವು ಹೇಳಿದಾಗ ಹೆಂಗಪ್ಪ ಅಂತ ಕೇಳಿದ್ರೆ ಇವತ್ತಿನ ದಿವಸ ಮಲಕರ ಸೌಕರ ದಂಡಪುರ ಚೀಟಿ ನೋಡಿದಿ.
ಹೌದು ಹೌದು. ಹಾ ಹಾ ಹೌದು ಹೌದು ಹೌದು.
ಹೆಂಗಪ್ಪ ಅಂತ ಕೇಳಿದ್ರೆ ಇದು ಪದ್ಮ ಪುರಾಣ ಭೂಮಿಖಂಡ ಭಾಗ ಎರಡು.
ಹಂಗ ಹೌದು. ಏನು
ಆಗ ಹನುಮಂತನು ಹಾಡತೊಡಗಿದ.
ಹನುಮಂತ ಹಾಳ ತೊಡಗಿದ.
ಹನುಮಂತ ಹಾಡಕತ್ತಿದ್ರ ಅವರು ಅಂದಾರೆ, ನಾವೇನಂದಿಲ್ಲ.
ಅವರಂದಾರು.
ನಾ ಏನಂದಿನಿ, ಹನುಮಪ್ಪನ ಮೂರ್ತಿ ಒಪ್ಪಾರಬೇಕಾದ್ರೆ ಪರಮಾತ್ಮ ಹೆಗಲ ಮೇಲೆ ಕೊಟ್ಟಿದ್ದ, ಅವ ಹಣ್ಣು ಕೇಳಿಲ್ಲ, ಮೂರ್ತಿ ಒಪ್ಪಾರೆ ಮಾಡ್ಯಾನ ಅಂತ ಹೇಳ.
ಹೌದು
ಸದ್ಯ ಭೂಮಿ ಈಗ ಭೂಲೋಕದಾಗ ಹನುಮಪ್ಪ ಹುಟ್ಟಿದ ಮೂರ್ತಿ ಒಪ್ಪಾರೆ.
ಹೌದು ಹೌದು.
ಅವಾಗ ಹನುಮಂತನು ಹಾಡತೊಡಗಿದ.
ಏನಂತ? ಹಾ ಹಾ
ಅದರ ಮಾಧುರ್ಯದಿಂದ ಬಾಡಿದ ವಸ್ತು ಎಲ್ಲ ಅರಳಿತು, ಸೊರಗಿದ್ದೆಲ್ಲವೂ ಪುಷ್ಪವಾದವು.
ಹೌದು ಹೌದು.
ನೀವು ಹಾಡಿದ್ದ ಇದೆ.
ಹಾ
ಹಾಡುತ್ತಿರುವವರೆಲ್ಲರೂ ತಮ್ಮ ತಮ್ಮ ಹಾಡ ನಿಲ್ಲಿಸಿ ಕೇಳಿದರು. ದೇವತೆಗಳು, ಋಷಿಗಳು, ಗಣಗಳು, ರಾಕ್ಷಸರು ಶ್ರೋತೃಗಳಾದರು.
ಹೌದು
ಹನುಮಂತೊಬ್ಬನೇ ಹಾಡುವವ.
ಹೌದು
ಬಳಿಕ ಮಧ್ಯಾಹ್ನ ಊಟದ ವೇಳೆ ಬಂದಿತ್ತೆಂದು ಎಲ್ಲರೂ ಮುಡಿಯಿತು.
ಹೌದು.
ಮತ್ ಮಧ್ಯಾಹ್ನಿಕ ಕ್ರಿಯೆಗಳನ್ನು ಮುಗಿಸಿ ತಮ್ಮ ತಮ್ಮ ವಾಹನಗಳಿಂದ ಆಶ್ರಮಕ್ಕೆ ಹೊರಟವರು. ಶಿವನು ಹನುಮಂತನ ಗಾನ ಮಾಧುರ್ಯಕ್ಕೆ ಸೋತು ಹೋಗಿದ್ದ.
ಶಿವನು ಸೋತ ಹೋಗಿದ್ದ.
ಅವನನ್ನು ತನ್ನೊಡನೆ ನಂದಿಯ ಮೇಲೆ ಕುಳ್ಳಿರಿಸಿ ಹಾಡುವ ಆಶೆಯಿಂದ ಕರೆದ.
ಹಾ ಹೌದು
ನಿನ್ನ ವಾಹನವೇರಿನಿ ನಾನು ಪತಾಕೆ ಆಗಲಾರೆ, ಬೇಕಾದ್ರೆ ನನ್ನ ಹೆಗಲ ಮೇಲೆ ನೀನು ಹತ್ತು.
ಹೌದೌದು. ಹತ್ತು.
ಪರಮಾತ್ಮ ಇದ್ದವ ಹನುಮಂತ ನನ್ನ ಹೆಗಲ ಮೇಲೆ ಹೊಕ್ಕೊಂಡನ ಮುತ್ತೆಯ,
ಹಾ
ಏ ಚೂಡು ಮುತ್ತೆಯ, ನೀನ್ ಕೇಳಿಲ್ಲ, ನಾ ಸುಳ್ಳು ಹೇಳಕತ್ತಿಲ್ಲ, ಬುಕ್ಕ ಇಟ್ಟು ಕೊಡ್ತೀನಿ.
ಹೌದು. ಹಾ ಹೌದು.
ಹೌದಿಲ್ಲ? ಆವಾಗ ಬೇಕಾದ್ರೆ ನನ್ನ ಹೆಗಲ ಮೇಲೆ ನೀನು ಹತ್ತಿ ಕುಳಿತು ನನ್ನ ಹಾಡನ್ನು ಕೇಳಂದ ಯಾರ?
ಏನತ್ತ? ಹೌದು.
ಹನುಮಂತ.
ಹನುಮಂತ.
ಅವಾಗ ಶಿವ ಅಂದ.
ಏನತ್ತ?
ಶಿವನು ಆಗಲಿ ಎಂದ.
ಆಗಲಿಂದ
ಅವನ ಹೆಗಲ ಮೇಲೆ ಹತ್ತಿ ಕುಳಿತ.
ಹತ್ತಿ ಕುಳಿತ.
ಹನುಮಂತನು ತನ್ನ ಆ ಗಾನದಿಂದ ಮನೆಯ ಒಣಗಿದ ಮಧುರ ಸಾಮಾನುಗಳೆಲ್ಲವೂ ಹಸಿಯಾಗಿ ಚಿಗುರಿದವು.
ಹಾ ಹೌದು
ಎಲ್ಲರೂ ಬೆರಗಾಗಿ ಹನುಮಂತ ನೋಡಿದರು. ಶಿವನು ಅವನ ಮುಖವನ್ನು ತಿರುಗಿಸಿ ಮೊದಲಿನಂತೆ ಮಾಡಿದ.
ಹೌದು ಹೌದೌದು.
ಇದು ಸುಳ್ಳಲ್ರಿ ನಾ ಹೇಳೋದು.
ಈ ಹನಿಮೇನ ಮುಖ ಯಾರಿಂದ ಆತ ಕಡೆ ಊರ್ದಂತ.
ಇವ್ರಿವ್ರು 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 ಹೌದಿಲ್ಲ?
ಹಾ ಏನತ್ತ?
ಸಂಶಯ ಬಂದ್ರೆ ಬುಕ್ಕ ಕೊಡ್ತೀನಿ ಮತ್ತೆ.
ಹಾ
ಆ?
ಹೌದು.
ನೋಡು, ಇನ್ನೊಂದು ಹೇಳೋಣ, ಹುಡುಗಿಗೆ ಹದಿನೆಂಟು ವರ್ಷತ್ತ, ಹುಡುಗಿಗೆ ಇಪ್ಪತ್ತೊಂದತ್ತ.
ಹಾ.
ಇಪ್ಪತ್ತಾರು ಅಂತ.
ಇಲ್ಲ ಇಲ್ಲ, ಇಪ್ಪತ್ತೊಂದು.
ಇಪ್ಪತ್ತೊಂದು.
ಇನ್ನೊಂದು ಬುಕ್ಕ ಕೊಡು ಹೇಳ್ತಾನ ನಾನು.
ಹಾ ಹಾ.
ಈಗ ನೀನು ಹುಡುಗಿನ ಮಾಡ್ಕೋಕ್ಕಿಂತ ಪೈಲ ಅನ್ನ ಹೋಡ್ರೆ ಮೂಗು ಮಂದಿ ಮೂರು ಮಂದಿ ಹೋಗು ಕೂಡ್ಯಾರ.
ಹೌದು. ಹೌದು. ಹಾ ಹಾ. ಹಾ.
ಇದು ಚಾರು ವಾಲೆ ಗಾಡಿ ನಾಲ್ಕು ಮಂದಿ ಕೂಡಿ ಹಾಡ್ತಾರ ಮಕ್ಕಳವರು.
ಏನಪ್ಪ?
ನಾಲ್ಕು ಮಂದಿ ಕೂಡಿ ಅವರು ಹಾಡಾಡ್ತಾರ.
ಹಾ, ಇರ್ತಾರ.
ಮೂರು ಮಂದಿ ಮದುವೆಕ್ಕಿಂತ ಮುಂಚಿತವಾಗಿ ಮೂರ್ನೂರ ಇಪ್ಪತ್ತೆಂಟು ಪೇಜ್ ನಂಬರ್ ತೆಗಿ.
ಹಾ. ಹಾ ಹಾ. ಹಾ.
ಅರಣ್ಯ ಸಿದ್ದೇಶ್ವರ ಗಾಯನ ಸಂಘ ದಂಡಾಪುರ ಮೂರ್ನೂರ ಇಪ್ಪತ್ತೆಂಟು.
ಹೌದು ಹೌದು. ಹಾ.
ಅವಾಗ ಗಂಧರ್ವ ಹೌದಿಲ್ಲ, ಚಂದ್ರ ಹೌದಿಲ್ಲ, ಮೂರ್ನೂರ ಇಪ್ಪತ್ತೆಂಟು.
ಏನಪ್ಪ? ಹಾ. ಹಾ ಹಾ. ಹೌದು. ಹಾ. ಹೌದು.
ಇವೇನಂದ್ರ ಹುಡುಗಿಗೆ ಹದಿನೆಂಟತ್ತ, ಹುಡುಗಿಗೆ ಇಪ್ಪತ್ತೊಂದತ್ತ.
ಹೌದು. ಹಾ. ಇಪ್ಪತ್ತೊಂದಕ್ಕ.
ಹ್ಮ್ ಇವ್ ಕರ್ದಾಗ ನಾ ಹೋಗ್ಬೇಕತ್ತ.
ಹಾ. ಹೌದು.
ಮತ್ತೀಗ ನಿನಕ ಪೈಲ ಮೂರು ಮಂದಿ ಬಂದು ಹೋಗ್ಯಾರಲ್ಲ, ನೀ ಎತ್ತನೇದಾವ?
ಹೋಗ್ಯಾರಲ್ಲ. ನೀ ಎತ್ತೇನು?
ತೇರಾ ಗಾಡಿ ಚಾರ್ ವಾಲೆ ಹೈ.
ಆಹಾ.
ಒಂದ್ ನಂಬರ್ ಅಲ್ಲ, ಎರಡು ನಂಬರ್ ಅಲ್ಲ, ಮೂರ್ ಅಲ್ಲ, ನಾಲ್ಕು ನಂಬರ್ ಅದಾವ. ನೀ ಮಂದೆಲ್ಲ ಮುಗಿಸ್ ಹೋದಿ, ಮಗ ಹಿಂದಿನ ಬಂದ ಕೈ ಆಡ್ಸವ್
ಹಾ. ಚಾರ್ ನಂಬರ್ ನಾವು.
ಹೋಗ್ಯಾರ ಅವ್ರು.
ಹಾ.
ಅದು ನಿನಗೆ ಗೊತ್ತಿಲ್ಲ, ನೀ ಅಂತ ಗಂಡ ಹೌದಿಲ್ಲ?
ಏನತ್ತ? ಹೌದು.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ ಸರ್ಜೋಡಿ ಕಲಾವಿದರಿಗೆ ಇದು ಪದ್ಮ ಪುರಾಣ ಉತ್ತರಖಂಡ ಭಾಗ ಮೂರು, ಹೌದಿಲ್ಲ?
ಹೆಂಗ? ಏನ? ಹೌದು. ಹಾ ಹಾ. ಬಾರು ಮೂರು. ಹೌದು.
ಮೂರ್ನೂರ ಇಪ್ಪತ್ತೆಂಟ
ಹಾ. ಹೌದು.
ಒಂದ ಒಂದ ಪೇಜ್ ನಂಬರ್.
ಹಾ.
ಹೆಂಗಪ್ಪ ಅಂತ ಕೇಳಿದ್ರೆ ಇವತ್ತು ಸದ್ಯ ಕಲಿಯುಗದಲ್ಲಿ ಏನಪ್ಪಾ ಅಂತ ಕೇಳಿದ್ರೆ ಇವರು ಸರಜುಡಿ ಕಲಾವಿದರು ಹಾಡ್ಯಾರ.
ಹೆಂಗ? ಹೌದು. ಹೌದು. ಹಾಡ್ಯಾರ ಹಾಡ್ಯಾರ.
ಈಗ ನಾವು ಹೇಳೀವಿ, ಹೌದಿಲ್ಲ?
ಹೌದು. ಹಾ.
ಮೂರ್ ಮಂದಿ ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರೆ ಹೆಣ್ಣು ಮಕ್ಕಳಿಗೆ ಏನಪ್ಪಾ ಅಂತ ಕೇಳಿದ್ರೆ ಹೌದಿಲ್ಲ?
ಏನ್ ಮಾಡ್ಯಾರ? ಹಾ ಹಾ. ಹೌದು.
ಗೋಗು ಕೂಡ್ಯಾರ.
ಹೌದು.
ಯಾರ ಕಮಿಟಿ ಅವ್ರು ನೋಡ್ಕೋರಿ, ಬೇಕಾದ್ರೆ ಸರಿಜೋಡಿ ಕಲಾವಿದರು ಮಾ- ನೋಡ್ಕೊಲಿ, ನಮ್ಮದೇನು ತಪ್ಪಿಲ್ಲ.
ಹಾ. ಹೌದು. ತಪ್ಪಿಲ್ಲ.
ಏನಾದ್ರು ನಿಮಗೆ ವಿಷಯ ಗೊತ್ತಿತ್ತು ಮಾತಾಡ್ರಿ, ಇರ್ಲಿಕ್ಕಂದ್ರೆ ಏನು ಮಾತಾಡೋದಿಲ್ಲ.
ಹಾ. ಹೌದು.
ಇವು ಎರಡು ಬುಕ್ಕ ನಾವು ಇಲ್ಲದಾವ, ಹೌದಿಲ್ಲ?
ಹಾ. ಹೌದು.
ಈಗ ನೋಡೋಣ. ಅದಕ್ಕೇನಪ್ಪಾ ಅಂತ ಕೇಳಿದ್ರೆ ಇಲ್ಲಿ ನೋಡಿ ಕ್ಯಾಲಿ ಹಾಡಿ ಹಾಡ ಹಾಡೋಣ.
ಹೆಂಗ? ಹಾಡಿ. ಹಾ ಹಾ.
ಗಂಡ ಹೆಚ್ಚಾನ ಬ್ಯಾಡಲೆ ಬಚ್ಚ.